ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆಗೆ ಹೈಕಮಾಂಡ್ ಒಪ್ತಾ ಇದೆಯಾ? ಉನ್ನತ ಮಟ್ಟದ ತನಿಖೆಗೆ ಇದನ್ನು ಒಪ್ಪಿಸಬಾರದು ಅಂಥೇಳಿ ಸರ್ಕಾರ ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಗೃಹ ಸಚಿವರಿಗೆ ಹನಿಟ್ರ್ಯಾಪ್ ಕೇಸ್ನ ಪ್ರಾಥಮಿಕ ತನಿಖಾ ವರದಿ ಒಂದು ಕಡೆ ಸಲ್ಲಿಕೆಯಾಗಿದೆ. ವಿಧಾನಸೌಧದಲ್ಲಿ ಸಿಐಡಿ ಮುಖ್ಯಸ್ಥ ಸಲೀಂ ಅವರು ಗೃಹ ಸಚಿವರನ್ನ ಭೇಟಿ ಮಾಡಿ ವರದಿಯನ್ನು ಸಲ್ಲಿಸಿದ್ದಾರೆ. ಬರೋಬ್ಬರಿ ಐವತ್ತು ನಿಮಿಷಗಳ ಕಾಲ ಪರಮೇಶ್ವರ್ ಅವರಿಗೆ ಸಲೀಂ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸಚಿವ ರಾಜಣ್ಣ ಆಪ್ತರ ವಿಚಾರಣೆಯಲ್ಲಿಯೂ ಕೂಡ ಯಾವುದೇ ಸಾಕ್ಷಿ ಇಲ್ಲಿವರೆಗೂ ಸಿಗ್ತಾ ಇಲ್ಲ. ಹನಿಟ್ರ್ಯಾಪ್ ಆಗಿದೆಯಾ, ಹನಿಟ್ರ್ಯಾಪ್ ಯತ್ನ ನಡೆದಿದೆಯಾ, ಏನು ಕತೆ, ಮಾಡಿದವರು ಯಾರು, ಯಾವತ್ತು, ಏನು ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಅಲ್ಲಿ ಹೋಗಿದೆ. ಆದರೆ ಸಾಕ್ಷಿ ಇದೆಯಾ ಅಂತ ಕೇಳಿದಾಗ ಸಾಕ್ಷಿ ಇನ್ನೂ ಸಿಕ್ಕಿಲ್ವಂತೆ, ಯಾವುದೇ ಸುಳಿವು ಸಿಕ್ಕಿಲ್ಲ, ಡಿಜಿಟಲ್ ಎವಿಡೆನ್ಸ್ಗಳು ಕೂಡ ಯಾವುದೂ ಇಲ್ಲ, ಡಿಜಿಟಲ್ ಸಾಕ್ಷ್ಯಗಳು ಸಿಗ್ತಾ ಇಲ್ಲ. ಇದನ್ನು ಕಣ್ಣಾರೆ ಕಂಡವರು, ನೋಡಿದವರು ಅವರು ಕೂಡ ಯಾರು ಸಾಕ್ಷಿ ಹೇಳೋಕ್ಕೆ ಇಲ್ಲ. ಪರಮೇಶ್ವರ್ ಅವರಿಗೆ ಸಿ ಐ ಡಿಯಿಂದ ಈ ಪ್ರಾಥಮಿಕ ಮೌಖಿಕ ವರದಿ, ಅಂದರೆ ಇದನ್ನು ನಾವು ಲಿಖಿತ ರೂಪದಲ್ಲಿ ಕೊಟ್ಬಿಟ್ಟಿದ್ದಾರೆ, ಮುಚ್ಚಿದ ಲಕೋಟೆ ಒಳಗಡೆ ಕೊಟ್ಬಿಟ್ಟಿದ್ದಾರೆ, ಆ ಥರದ್ದೇನೂ ಇಲ್ಲ, ಸುಮ್ಮನೆ ಬಾಯಿ ಮಾತಲ್ಲಿ ಇದನ್ನು ಅವರಿಗೆ ಇಷ್ಟು ಮಾಹಿತಿ ತಿಳಿಸಿದ್ದಾರೆ ಅಂತ ನಮಗೆ ವರದಿ ಇದೆ. ಹನಿಟ್ರ್ಯಾಪ್ ಬಗ್ಗೆ ಸಿ ಐ ಡಿಯಿಂದ ಸಚಿವ ರಾಜಣ್ಣ ಅವರ ವಿಚಾರಣೆ ನಡೆಯುತ್ತಾ? ಸಚಿವ ರಾಜಣ್ಣ ವಿಚಾರಣೆ ಅನಿವಾರ್ಯ ಅಂತ ಕೂಡ ಸಿ ಐ ಡಿ ಹೇಳಿದೆ. ಹೌದು, ಯಾವ ವ್ಯಕ್ತಿ ತನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯೋಗವಾಗಿದೆ, ಯತ್ನ ಮಾಡಿದ್ದಾರೆ ಅಂತ ಹೇಳ್ತಾರೋ ಅವ್ರನ್ನ ಕೂರಿಸ್ಕೋತಾರೆ. ಹೇಳಿ ರಾಜಣ್ಣ, ಯಾವಾಗ ಈ ಪ್ರಯತ್ನ ಆಯಿತು, ಎಷ್ಟನೇ ತಾರೀಕು, ಎಷ್ಟನೇ ತಿಂಗಳು, ಯಾವ ಸಮಯ, ಸ್ಥಳ ಯಾವುದು, ನೀವೆಲ್ಲಿದ್ರಿ, ಯಾರು ಬಂದವರು, ಅವ್ರ ಸಂಪರ್ಕ ಹೇಗೆ, ಪರಿಚಯ ಹೇಗೆ, ಸೋಷಿಯಲ್ ಮೀಡಿಯಾ ಮೀಡಿಯಾ ಮೂಲಕ ಪರಿಚಯ ಆದ್ರಾ, ಫೋನ್ ಮಾಡಿದ್ರಾ ನಿಮಗೆ, ವಾಟ್ಸಪ್ಪಲ್ಲಿ ಕಾಲ್ ಮಾಡಿದ್ರಾ, ನಿಮ್ಮ ಸ್ನೇಹಿತರ ಕಡೆಯಿಂದ ಬಂದ್ರಾ ಅವರು, ಎಂಟ್ರಿ ಹೇಗೆ ನಿಮ್ಮ ಬಳಿಗೆ ಕೇಳ್ತಾರೆ ಅವರು. ಅದಕ್ಕೆ ರಾಜಣ್ಣ ಉತ್ತರ ಕೊಡಲೇಬೇಕಾಗುತ್ತಾಗ ರಾಜಣ್ಣ ಅವರ ಗನ್ಮ್ಯಾನ್, ಓರ್ವ ಕೆಲಸದವರು, ಆಪ್ತ ಸಹಾಯಕ, ಅಧಿಕಾರಿ ಸೇರಿದಂತೆ ಐದು ಮಂದಿಯ ವಿಚಾರಣೆಯನ್ನು ಸಿ ಐ ಡಿ ಮಾಡಿತ್ತು. ಈ ಐದು ಜನಗಳ ವಿಚಾರಣೆಯಿಂದ ಸೂಕ್ತ ಮಾಹಿತಿ ಇಲ್ಲಿವರೆಗೂ ಲಭ್ಯವೇ ಆಗಿಲ್ಲ. ಈ ಬಗ್ಗೆ ಪರಮೇಶ್ವರ್ ಅವರಿಗೆ ಮೌಖಿಕ ಮಾಹಿತಿಯನ್ನು ಸಲೀಂ ಅವರು ಕೊಟ್ಟಿದ್ದಾರೆ. ರಾಜಣ್ಣ ಅವರು ದೆಹಲಿಯಿಂದ ವಾಪಸ್ಸಾದ ಮೇಲೆ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಲಾಗುತ್ತೆ. ಅನುಮಾನ ಕಾರಣವಾಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ಸಾಕಷ್ಟು ಮಾಹಿತಿಗಳ ಬಗ್ಗೆ ಅಭಿಪ್ರಾಯವನ್ನು ಸಂಗ್ರಹ ಕೂಡ ಮಾಡಬೇಕಾಗತ್ತೆ. ರಾಜಣ್ಣ ಅವರ ಮಾಹಿತಿ ಪಡ್ಕೊಂಡೇ ಅಂತಿಮ ವರದಿ ಸಲ್ಲಿಕೆಗೆ ಚಿಂತನೆ ನಡೆದಿದೆ. ದೆಹಲಿಯಿಂದ ರಾಜಣ್ಣ ವಾಪಸ್ ಆಗ್ತಾನೆ ಹೇಳಿಕೆ ದಾಖಲಾಗುತ್ತೆ. ಇಡಸ್ಕೊಳ್ಳಿಕ್ಕಿದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ ಅಂದರೆ ಈಗ ನಿಮಗೆ ಅದರದ್ದು ಪ್ರೈಮಾಫೆಸಿ ಚೆಕ್ ಮಾಡಿದಾಗ, ಮೇಲ್ನೋಟಕ್ಕೆ ಚೆಕ್ ಮಾಡಿಕೊಂಡಾಗ ಯಾವುದೇ ಒಂದು ಹನಿಟ್ರ್ಯಾಪ್ ಪ್ರಯತ್ನ ಆಗಿದೆ ಅಂತ ಒಬ್ಬ ವ್ಯಕ್ತಿ ಅದರ ಸಂಬಂಧಪಟ್ಟಂತೆ ಒಂದು ಮನವಿಯನ್ನು ಮಾಡಿಕೊಂಡಾಗಲೋ ದೂರು ಮಾಡಿಕೊಂಡಾಗಲೋ ಮೊಟ್ಟ ಮೊದಲಿಗೆ ಆ ವ್ಯಕ್ತಿಯನ್ನು ಕರೆದು ಕೂಡಿಸ್ಕೋತಾರೆ. ಆಮೇಲೆ ಸಾಕ್ಷಿಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥ ಪೂರಕ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡುವುದು ವಾಡಿಕೆ. ಅಥವಾ ಇಲ್ಲಿ ಸಂತ್ರಸ್ತ, ಈಗ ರಾಜಣ್ಣ ಅವರು ಸಂತ್ರಸ್ತರು ಅಂತ ನಾವು ಭಾವಿಸೋಣ, ಸಂತ್ರಸ್ತರದ್ದು ಪ್ರಧಾನ ಪಾತ್ರ ಆಗುತ್ತೆ ಇಲ್ಲಿ. ನನಗೆ ಇದರಿಂದ ತೊಂದರೆ ಆಗಿದೆ, ನನ್ನ ಇಮೇಜನ್ನು ಹಾಳು ಮಾಡಬೇಕು ಅಂತ ಬಂದಿದ್ದಾರೆ, ತೊಂದರೆ ಸಿಕ್ಕಾಕ್ಸಿದ್ದಾರೆ, ಈ ಥರದ್ದು ಯತ್ನ ನಡೆದಿದೆ ಅಂತೆಲ್ಲ ಹೇಳಿದಾಗ ಅವ್ರು ಮಾತಾಡಲೇಬೇಕಾಗತ್ತೆ. ರಾಜಣ್ಣ ಅವರದ ಹೇಳಿಕೆ ಇನ್ನೂ ಸಿಕ್ಕಿಲ್ಲ, ಡಿಜಿಟಲ್ ಸಾಕ್ಷಿ ಸಿಕ್ಕಿದೆ ಅದು ಸಿಕ್ಕಿಲ್ಲ, ಗನ್ ಮ್ಯಾನು, ಕೆಲಸದವರು, ಸಹಾಯಕರು ಅವ್ರು ಕೇಳಿದ ಅವ್ರದ್ದು ಸಿಕ್ಕಿಲ್ಲ ಅಂತ ಬಂದಾಗ ಈ ಕೇಸಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಇದು ಆರಂಭದಲ್ಲೇ ಮುಳುಗ್ತಾ ಇದೆಯಾ ಈ ಕೇಸ್ ಅಂತ.
ರಮಾಕಾಂತ್, ಸಚಿವ ರಾಜಣ್ಣ ಅವರು ಸದನದ ಒಳಗಡೆನೆ ತಮ್ಮ ಮೇಲೆ ಹನಿಟ್ರ್ಯಾಪ್ ಪ್ರಯತ್ನ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಿದ್ರು. yatnal ಅವರು ಯಾವಾಗ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಹೌದು ಆಗಿದೆ, ನನ್ನ ಮೇಲೆ ಪ್ರಯತ್ನ ಆಗಿದೆ ಅಂತೇಳಿ ಹೇಳಿದ್ರು. ತದನಂತರ ಅವರು ದೂರು ಕೊಡೋದಕ್ಕೆ ಸಾಕಷ್ಟು ಸಮಯವನ್ನು ತೆಗೆದುಕೊಂಡ್ರು, ನಾಲ್ಕೈದು ದಿನಗಳನ್ನ ಕಾಲ ಅದಕ್ಕೆ ತೆಗೆದುಕೊಂಡ್ರು. ಯಾಕೆಂದ್ರೆ ನಾವು ದೂರು ಕೊಟ್ಟಿದ್ರೆ ನಾವು ತನಿಖೆಯನ್ನ ಮಾಡ್ತೇವೆ ಅಂತೇಳಿ ಪರಮೇಶ್ವರ್ ಅವರು ಕೂಡ ಹೇಳಿದ್ರು. ಆ ಸಂದರ್ಭದಲ್ಲೇ ನಾಲ್ಕೈದು ದಿನಗಳ ಕಾಲ ಅಲ್ಲಿ ವಿಳಂಬ ಆಯಿತು. ನಂತರ ಪರಮೇಶ್ವರ್ ಅವರಿಗೆ ಅವರು ಮನವಿಯನ್ನ ಸಲ್ಲಿಕೆ ಮಾಡ್ತಾರೆ, ನನಗೆ ನನ್ನ ಮೇಲೆ ಈ ರೀತಿಯಾದಂಥ ಒಂದು ಪ್ರಯತ್ನಗಳಾಗಿದೆ, ಹೀಗೀಗಾಗಿದೆ ಅಂತೇಳಿ ಸುಮಾರು ಮೂರು ಪುಟಗಳ ಒಂದು ದೂರ ಮನವಿಯನ್ನ ಅವ್ರಿಗೆ ಸಲ್ಲಿಕೆ ಮಾಡಿದ್ರು. ಗೃಹ ಇಲಾಖೆ ಅದನ್ನ ಪೊಲೀಸ್ ಮಹಾನಿರ್ದೇಶಕರಿಗೆ ವರ್ಗಾವಣೆ ಮಾಡಿತ್ತು. ಅಲ್ಲಿಂದ ಅದು ಸಿ ಐ ಡಿ ತನಿಖೆಗೆ ರೆಫರ್ ಆಗಿತ್ತು. ಸಿ ಐ ಡಿ ತಂಡ ಯಾವಾಗ ಇವರು ಮನವಿ ಸಿ ಐ ಡಿಗೆ ತಲುಪುತ್ತೆ, ಆ ಸಂದರ್ಭದಲ್ಲಿ ಸಿ ಐ ಡಿ ತನಿಖೆಗೆ ಇಳಿದಿತ್ತು. ರಾಜಣ್ಣ ಅವರ ತುಮಕೂರು ನಿವಾಸ, ಮಧುಗಿರಿಯ ನಿವಾಸ, ಹಾಗೆ ಬೆಂಗಳೂರಿನಲ್ಲಿರುವಂತಹ ಸರ್ಕಾರಿ ನಿವಾಸ, ರಾಜಣ್ಣ ಅವರ ವಿಧಾನಸೌಧದಲ್ಲಿರುವಂತಹ ಕೊಠಡಿ, ಕಚೇರಿ ಎಲ್ಲದರಲ್ಲೂ ಕೂಡ ಭೇಟಿಯನ್ನು ಕೊಟ್ಟು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ವಿಚಾರಣೆಯನ್ನು ಕೂಡ ಅವರು ಮಾಡಿದರು. ಕೆಲವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ರಾಜಣ್ಣ ಅವರ ಗನ್ಮ್ಯಾನ್, ಅವರ ಆಪ್ತ ಸಹಾಯಕ, ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವರು, ಅವರ ಪಿ ಎಸ್ ಅಧಿಕಾರಿ ಎಲ್ಲರ ವಿಚಾರಣೆಯನ್ನ ಮಾಡಿದ ಮಾಡಿ ಇವತ್ತು ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವಂಥ ಪರಮೇಶ್ವರ್ ಅವರ ಕಚೇರಿಯಲ್ಲಿ ಸಿ ಐ ಡಿ ಮುಖ್ಯಸ್ಥರಾಗಿರುವಂಥ ಸಲೀಂ ಅವರು ಪ್ರಾಥಮಿಕ ವರದಿಯನ್ನ ಕೊಟ್ಟ ಸಲ್ಲಿಕೆ ಮಾಡಿದ್ದಾರೆ. ಅಂದರೆ ಏನು ಇಲ್ಲಿಯವರೆಗೆ ಅವರು ತನಿಖೆಯನ್ನ ಮಾಡಿದ್ರು, ಯಾರನ್ನ ವಿಚಾರಣೆಗೆ ಒಳಪಡಿಸಿದ್ರು, ಅದರ ಒಂದು ಮಾಹಿತಿಗಳನ್ನ ಇವತ್ತು ಪರಮೇಶ್ವರ್ ಅವರಿಗೆ ಕೊಟ್ಟಿದ್ದಾರೆ. ಸುಮಾರು ಐವತ್ತು ನಿಮಿಷಗಳ ಕಾಲ ಪರಮೇಶ್ವರ್ ಅವರ ಜೊತೆ ಮಾತುಕತೆಯನ್ನು ಕೂಡ ಸಲೀಂ ಅವರು ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಆ ಆ ಒಂದು ಮಾಹಿತಿಯನ್ನ ಬಂದಿರುವಂಥದ್ದು ನಮಗೆ ಸಿಗ್ತಾ ಇರುವಂಥ ಮಾಹಿತಿಗಳು, ಸಲೀಂ ಅವರು ಏನು ಮಾತುಕತೆಯನ್ನು ನಡೆಸಿದ್ರು ಮತ್ತು ಏನು ಪ್ರಾಥಮಿಕ ವರದಿಯನ್ನು ಕೊಟ್ಟಿದ್ದಾರೆ, ಅದರ ಒಂದು ಮಾಹಿತಿಗಳು ನಮಗೆ ಈಗ ಲಭ್ಯ ಆಗಿದ್ದು, ಅದರಲ್ಲಿ ಯಾರು ಐದು ಜನರನ್ನ ಅವರು ವಿಚಾರಣೆಗೆ ಒಳಪಡಿಸಿದ್ರು, ಅವರು ಯಾರಿಂದಲೂ ಕೂಡ ಸೂಕ್ತವಾದಂತಹ ಉತ್ತರಗಳು ಸಿಕ್ಕಿಲ್ಲ ಅನ್ನುವಂಥದ್ದು. ಅಂದರೆ ಈಗ ಪ್ರ ಮಿನಿಸ್ಟ್ರುಗಳು ನಿವಾಸ ಮತ್ತು ಅವರ ಅಧಿಕೃತ ನಿವಾಸ, ಸರ್ಕಾರಿ ನಿವಾಸ, ಮುಖ್ಯಮಂತ್ರಿಗಳ ಸರ್ಕಾರಿ ನಿವಾಸ, ಅವರ ಗೃಹ ಕಚೇರಿ, ವಿಧಾನಸೌಧದಲ್ಲಿರುವಂತಹ ಕಚೇರಿಗೆ ಈಗ ಪ್ರತಿನಿತ್ಯ ಹಲವರು ಬಂದು ಭೇಟಿ ಮಾಡ್ತಾ ಇರ್ತಾರೆ. ಸಮಸ್ಯೆಗಳನ್ನು ಒತ್ತು ಹಲವರು ದೂರ ದೂರದಿಂದಲೂ ಕೂಡ ಬಂದು ಭೇಟಿ ಮಾಡ್ತಾ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಯಾರನ್ನ ಕಂಡುಹಿಡಿಯೋಣ? ಹಾಗೆ ಸಚಿವರ ನಿವಾಸಕ್ಕೂ ಕೂಡ ಬ ಹಲವರು ಬರ್ತಾ ಇರ್ತಾರೆ. ತುಮಕೂರಿನಿಂದ ಬರ್ತಾ ಇರ್ತಾರೆ, ಮಧುಗಿರಿಯಿಂದ ಬರ್ತಾ ಇರ್ತಾರೆ, ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ವಾಲ್ಮೀಕಿ ಸಮುದಾಯದ ಜನ ಕೂಡ ಸಮಸ್ಯೆಗಳನ್ನ ಇಟ್ಕೊಂಡು ಇಲ್ಲಿಗೆ ಬರ್ತಾ ಇರ್ತಾರೆ, ಭೇಟಿ ಮಾಡ್ತಾ ಇರ್ತಾರೆ. ನಾವು ಅವರಲ್ಲಿ ಯಾರು ಅಂತೇಳಿ ಐಡೆಂಟಿಫೈ ಮಾಡೋದಕ್ಕೆ ಸಾಧ್ಯ ಅನ್ನುವಂತಹ ಉತ್ತರವನ್ನೇ ಅಲ್ಲಿರುವಂತಹ ಐದು ಜನರು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ನಮಗೆ ಲಭ್ಯ ಆಗ್ತಾ ಇದೆ. ಸೊ ಹಾಗಾಗಿ ರಾಜಣ್ಣ ಅವರನ್ನ ಅವರ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗತ್ತೆ.
ಓಕೆ
ಯಾಕೆಂದ್ರೆ ದೂರು ಕೊಟ್ಟಿರೋದ್ರಿಂದ ಸಹಜವಾಗಿ ಅವರ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗತ್ತೆ. ಎರಡು ಬಾರಿ ಅವರಿಗೆ ನೀವು ಅಭಿಪ್ರಾಯವನ್ನ ಮಂಡನೆ ಮಾಡಿ ಅಂತೇಳಿ ಮನವಿಯನ್ನ ಮಾಡಿದ್ರು ಕೂಡ ರಾಜಣ್ಣ ಅವರು ಅದಕ್ಕೆ ಹೋಗಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗ್ತಾ ಇದೆ. ಈಗ ದೆಹಲಿಯಲ್ಲಿ ಇರೋದ್ರಿಂದ ದೆಹಲಿಯಿಂದ ಇವತ್ತು ವಾಪಸ್ ಆಗ್ತಾ ಇದ್ದಾರೆ. ಹಾಗಾಗಿ ನಾಳೆ ಅವರನ್ನ ಸಿ I D ಅಧಿಕಾರಿಗಳು ಮತ್ತೆ ಅಭಿಪ್ರಾಯವನ್ನ ಕೇಳುವಂತ ಸಾಧ್ಯತೆಗಳಿದೆ. ಆ ಸಂದರ್ಭದಲ್ಲಿ ರಾಜಣ್ಣ ಅವರು ಅನುಮಾನಗಳು ಏನು ವ್ಯಕ್ತ ಆಗಿದೆ, ಯಾರ ಮೇಲೆ ಅನುಮಾನ ಬಂದಿದೆ ಅವರನ್ನ ಹೇಳ್ಬೇಕಾಗತ್ತೆ. ರಾಜಣ್ಣ ಅವರು ಅವರ ಆಧಾರದ ಮೇಲೆ ಮತ್ತೆ ತನಿಖೆಯನ್ನ ಮುಂದುವರಿಸಬೇಕಾಗತ್ತೆ. ಆದರೆ ಈಗ ಸದ್ಯಕ್ಕೆ ಪ್ರಾಥಮಿಕ ವರದಿಯಲ್ಲಿ ಯಾವುದೇ ರೀತಿಯಾದಂಥ ಉತ್ತರಗಳು ಕೂಡ ಇಲ್ಲ, ಸರಿಯಾದಂಥ ಸಾಕ್ಷ್ಯಗಳು ಕೂಡ ಲಭ್ಯ ಆಗಿಲ್ಲ ಅನ್ನುವಂಥ ಮಾಹಿತಿಗಳು ಈಗ ಸಿಕ್ಕಿರುವಂಥದ್ದು.
Okay,
ಇದನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಪ್ರಕರಣ ಹಳ್ಳ ಹಿಡಿತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ ರಮಾಕಾಂತ್.
thank you Shivakumar Johalli.